ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮನೆ ಮಗಳು Sowmya. Sowmya my lifestyle ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ಅವ್ರಿಗೆಲ್ಲ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನೀವೊಂದು ಮರೀತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ವಿಡಿಯೋನ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ದಿನ ತುಂಬಾ ಸಿಂಪಲ್ಲಾಗೋಯಿತು. ಏನಂತ ಅಂದರೆ, ನಿನ್ನೆ ವ್ಲಾಗಲ್ಲೇ ಹೇಳಿದ್ದೆ ನಾನು. ಸೊ ನಾಳೆ ಏನೋ ಒಂದು ಸರ್ಪ್ರೈಸ್ ಇದೆ, ವಿಡಿಯೋ ನೋಡಿ ಅಂತ ಹೇಳಿದ್ದೆ. ಬಟ್ ಆದರೆ ಏನೋ ಅದನ್ನು ನಾವು ಅಂದ್ಕೊಂಡಾಗೆ ಇರಲ್ವಲ್ಲ ಜೀವನದಲ್ಲಿ. ಸೊ ನಮ್ಮ ಮನೆಗೆ ಇನ್ನೂ ನಾನು ವೈಫೈ ಕಲೆಕ್ಷನ್ ತೊಗೊಂಡಿಲ್ಲ. ಸೊ ಹಾಗಾಗಿ ವಿಡಿಯೋ ಅಪ್ಲೋಡೇ ಆಗಲಿಲ್ಲ. ಏನೋ ದುರದೃಷ್ಟನೋ ಗೊತ್ತಿಲ್ಲ. ಆಮೇಲೆ ಮಾರ್ನಿಂಗ್ 5 ಗಂಟೆ ಹಂಗೆ ಅಪ್ಲೋಡ್ ಆಯಿತು. ಬಟ್ ಆದ್ರೂ ತುಂಬ ಜನ ವೀಡಿಯೋನ ನೋಡಿದ್ದೀರಾ. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಓಕೆನಾ? ಸೊ ಬೆಳಗ್ಗೆ ಮಾರ್ನಿಂಗೇ ಎದ್ದಿದ ತಕ್ಷಣ ಇವತ್ತು ದೇವ್ರ ಪೂಜೆ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಪೂಜೆ ಮಾಡಿಕೊಂಡೆ. ಹಾಗೆ ಏನು ವಿಶೇಷ ಅಂತ ನಾನು ಹೇಳಿಲ್ಲ. ಇವತ್ತು ನನ್ನ ಬರ್ಡೇ ಇತ್ತು ಫ್ರೆಂಡ್ಸ್. ಎಲ್ಲರೂ ವಿಶ್ ಮಾಡ್ತೀರಾ ಅಲ್ವಾ? ಸೊ ಬೆಳಗ್ಗೆ ಎದ್ದಿದ ತಕ್ಷಣವೇ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬಿಡೋಣ ಅಂತ ಹೇಳಿಬಿಟ್ಟು ಬಾಗಿಲು ಗೀಗ್ಲೆಲ್ಲ ತೊಳ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಕೊಂಡೆ. ಹಾಗೆ ನಮ್ಮ ಕೃಷ್ಣಂಗೂ ಕೂಡ ರವೆ ಉಂಡೆ ಇಷ್ಟ ಅಂತ ಹೇಳಿಬಿಟ್ಟು, ಸೊ ನನಗೂ ಕೂಡ ಅದು ಫೇವ್ರೇಟು, ಅದಕ್ಕೆ ನಾನು ಮಾಡಿದೆ. ಇದನ್ನು ಮಾಡಬೇಕಾದಾಗ ಏನಾಯಿತು ಪ್ರಾಬ್ಲಮ್ ಅಂತ ಹೇಳಿದ್ರೆ, ನನ್ನ ಚಿಕ್ಕ ಮಗ ಏನು ಮಾಡಿದ್ದಾನೆ, ಬಂದು ವೀಡಿಯೋ ಆಫ್ ಮಾಡಿಬಿಟ್ಟಿದ್ದಾನೆ. ಬಟ್ ನಾನು ಅದನ್ನು ನೋಡಿಕೊಂಡೇ ಇಲ್ಲ, ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಆಮೇಲೆ ಹೋಗಿ ನೋಡ್ಕೋತೀನಿ, ಅದು ವೀಡಿಯೋನೇ ಆಗಿಲ್ಲ, ಅಯ್ಯೋ ದೇವರೇ ಅಂತ ಅಂದ್ಕೊಂಡು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅದಕ್ಕೆ ಲಾಸ್ಟಲ್ಲಿ ಇದು ತೊಗೊಂಡೆ, ಒಂದು ಫೋಟೋ ತೊಗೊಂಡೆ ಅಷ್ಟೇ. ಆಮೇಲೆ ತಿಂಡಿಗೆ ಸಿಂಪಲ್ಲಾಗಿ ಸವ್ಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸವ್ಗೆ ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ಬಾಣಲಿಗೆ ಎಣ್ಣೆ ಇಟ್ಟು ಒಲೆ ಹಚ್ಕೊಂಡು, ಒಲೆ ಅಂತ ಅಂದರೆ ಗ್ಯಾಸ್ ಹಚ್ಕೊಂಡು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು, ಸೊ ಕಡಲೆಬೇಳೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ, ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇನ್ನು ಸೈಡಲ್ಲಿ ಎಲ್ಲ ಫ್ರೂಟ್ಸ್ ಎಲ್ಲ ಒಂದು ಸ್ವಲ್ಪ ಹಾಗೆ ಇತ್ತು, ಎಕ್ಸ್ಟ್ರಾ ಅಲ್ಲೇ ಸ್ವಲ್ಪ ಇತ್ತಲ್ಲ ಅಂತ ಹೇಳಿಬಿಟ್ಟು ಅದಕ್ಕೆ ಮಿಲ್ಕ್ ಕೂಡ ಇತ್ತು. ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ಫ್ರೂಟ್ಸ್ ಕಸ್ಟರ್ಡ್ ಮಿಲ್ಕ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು, ಹೇಗಿದ್ರು ಸವ್ಗೆ ಉಪ್ಪಿಟ್ಟು ಒಂದೇ ಮಾಡ್ತೀನಲ್ಲ, ಅದು ಕಾಂಬಿನೇಷನಾಗಿ ಚೆನ್ನಾಗೂ ಇರುತ್ತೆ ಅಂತ ಹೇಳಿಬಿಟ್ಟು ಸೊ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಿಕೊಂಡೆ. ಸೊ ಅದು ಕೂಡ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಇತ್ತು. ಮಕ್ಕಳು ಕೂಡ ತುಂಬ ಖುಷಿಯಾಗಿ ತುಂಬಾ ಇಷ್ಟಪಟ್ಟು ತಿಂದರು. ಯಾಕೆ ಅಂತಂದರೆ ಒಬ್ಬೊಬ್ಬರು ಮಕ್ಕಳು ಏನು ಮಾಡ್ತಾರೆ, ಹಣ್ಣು ಕೊಟ್ರೇ ತಿನ್ನಲ್ಲ. ಸೊ ಈ ಥರ ಹೆಲ್ತಿಯಾಗಿ ರುಚಿಯಾಗಿ ಮಾಡಿಕೊಟ್ರೆ, ಇದಕ್ಕೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಯೂಸ್ ಮಾಡಿದ್ದೀನಿ. ಹಾಗೆ ವೀಡಿಯೋನ ಫುಲ್ ನೋಡಿ ಗೊತ್ತಾಗುತ್ತೆ. ಡ್ರೈ ಫ್ರೂಟ್ಸ್ ಯೂಸ್ ಮಾಡಿದ್ದೀನಿ, ಏಲಕ್ಕಿ ಪೌಡರ್ ಎಲ್ಲ ಯೂಸ್ ಮಾಡಿ ತುಂಬ ಅಂದರೆ ತುಂಬಾ ಹೆಲ್ತಿಯಾಗೂ ಇರುತ್ತೆ ಆ್ಯಂಡ್ ಟೇಸ್ಟಾಗೂ ಇರುತ್ತೆ. ಯಾರೇ ಹಣ್ಣು ತಿನ್ನಲಿಲ್ಲ ಅಂದರೂ ಈ ಥರ ಮಾಡಿಕೊಟ್ರೆ ಖಂಡಿತವಾಗ್ಲೂ ಇಷ್ಟಪಟ್ಟು ತಿಂತಾರೆ, ಓಕೆನಾ? ಇನ್ನು ಮನೆಯಲ್ಲೆಲ್ಲ ವಿಶ್ ಮಾಡಿದ್ರು, ಹಣ್ಣು ಕೇಕ್ ತೊಗೊಂಬಂದು ಕಟ್ ಮಾಡಿದ್ರು.
ಏನು ಹೇಳಬೇಕು ಅಂತಂದರೆ, ಏನು ವಯಸ್ಸು ಆಗ್ತಿದೆ ಅಂತ ಬೇಜಾರಾಗೋದಾ, ಇಲ್ಲಾಂದರೆ ಇಷ್ಟು ವರ್ಷ ಚೆನ್ನಾಗಿ ಬಂದೆ, ಚೆನ್ನಾಗಿ ಜೀವನ ನಡ್ಸ್ಕೊಂಡು ಬಂದೆ ಅಂತ ಹೇಳಿ ಖುಷಿ ಪಡೋದಾ? ಏನು ಮಾಡೋಕ್ಕಾಗಲ್ಲ, ಅದು ಹೋಗ್ತಾ ಇರುತ್ತಲ್ಲ ದಿನ ದಿನ. ನಾವು ಏನೇ ಅಂದ್ಕೊಂಡ್ರು, ಎಷ್ಟೇ ಯೋಚನೆ ಮಾಡಿದ್ರೂ ದಿನ ದಿನ ಹೋಗ್ತಾನೆ ಇರುತ್ತೆ. ಸೊ ವಯಸ್ಸು ಆಗ್ತಾನೆ ಇರುತ್ತೆ ಅಂದ್ಕೊಂಡು ಕೇಕೆಲ್ಲ ಕಟ್ ಮಾಡಿ ದೇವಸ್ಥಾನಕ್ಕೆಲ್ಲೂ ಹೋಗೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಊರಿಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಊರಿಗೆ ತರಕಾರಿ ಅದೆಲ್ಲ, ಒಂದು ಸ್ವಲ್ಪ ಫ್ರೂಟ್ಸು, ಹಣ್ಣು ಮತ್ತು ಹೂವು ಅದೆಲ್ಲ ತೊಗೊಂಬರ್ಬೇಕಾಗಿತ್ತು ಅಂತ ಹೇಳಿಬಿಟ್ಟು, ಇನ್ನು ಪೂಜೆ ಮಾಡಿಬಿಟ್ಟು ತಿಂಡಿ ತಿಂದ್ಬಿಟ್ಟು ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತಲ್ಲ ಅಂತ ಹೇಳಿ ಹೊರಟ್ಬಿಟ್ಟೆ ನಾನು. ಅಲ್ಲೇನು ಮಾರ್ಕೆಟಲ್ಲೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಏಕೆ, ನಂದು ಫಸ್ಟು ಪ್ರಾವಿಲಲ್ ಸ್ಟೋರ್ ಇತ್ತು. ಆವಾಗ ಒಂದ್ಸಲ ಐಟಮ್ ತರಕ್ಕೆ ಹೋದಾಗ ಬ್ಯಾಗ್ ಸಮೇತ ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಸೊ ಎಷ್ಟು ಇದು ಮಾಡಿದ್ರು ಅವನ ಕೈಗೂ ಸಿಗಲಿಲ್ಲ, ಮತ್ತು ನಾವು ಅಲ್ಲಿ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ರು ಅವ್ರು ತಲೆಗೆ ಹಾಕ್ಕೊಳ್ಳಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅವಾಗಿಂದ ಹೊರಗಡೆ ಹೋದರೆ ತುಂಬ ಭಯ ಆಗುತ್ತೆ. ಫೋನ್ ತೆಗಿಯೋಕ್ಕೆ ತುಂಬ ಅಂದರೆ ತುಂಬಾ ಭಯ ಪಡ್ತೀನಿ. ಏಕೆಂದರೆ ಕಾಸ್ಟ್ಲಿ ಫೋನು, ಎಷ್ಟು ಇಷ್ಟಪಟ್ಟು ತೊಗೊಂಡಿದ್ದಿದ್ದು ಫೋನ್ ಅದು, ಹಾಗೆ ಹೋಯಿತು ಅದು. ಸೊ ಇಲ್ಲೇ ಮಾರ್ಕೆಟಿಗೆ ಹೋಗ್ದೇ ಇಲ್ಲೇ ಮನೆ ಹತ್ರನೇ ತೊಗೋಬೋದು. ಆದರೆ ಇಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾರೆ. ಆಮೇಲೆ ಇಲ್ಲಿ ನಾವಿರೋ ಕಡೆ ಅಂತೂ ತುಂಬ ಅಂದರೆ ತುಂಬಾ ಜಾಸ್ತಿ ಹೇಳ್ತಾರೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ, ವಾರಕ್ಕೆ ಒಂದ್ಸಲಿನೋ ಇಲ್ಲಾಂದರೆ 10 ದಿನಕ್ಕೆ ಒಂದ್ಸಲಿನೋ ಕಂಪಲ್ಸರಿ ತಿಂಗಳಿಗೆ 3 ಸಲ ಮಾರ್ಕೆಟ್ಗೆ ರೆಗ್ಯುಲರಾಗಿ ಹೋಗಿ ಹೂವು, ತರಕಾರಿ, ಹಣ್ಣು ಏನು ಬೇಕೋ ಅದು ತೊಗೊಂಡು ಬಂದುಬಿಡ್ತೀನಿ. ಹಾಗೆಯೇ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಸೊ ಟೊಮೊಟೊನೂ ಹಾಕ್ಕೊಂಡು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇಲ್ಲಿ ನಮ್ಗೆ ಎಷ್ಟು ಕ್ವಾಂಟಿಟಿಗೆ ಬೇಕೋ ಅಷ್ಟು, ನಮಗೆ ನಾವು 4 ಜನ ಇರೋದ್ರಿಂದ ಮಕ್ಳಿಗೆ ಲಂಚ್ ಬಾಕ್ಸ್ಗೂ ಕಟ್ಟಬೇಕಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, 4 ಗ್ಲಾಸ್ ನೀರು ಹಾಕ್ಕೊಂಡೆ. ನಾನು ಯೂಸ್ ಮಾಡೋದು ಅನಿಲ್ ಸೌಗೆ ಯೂಸ್ ಮಾಡ್ತೀನಿ. ಸೊ MTR ಇದರಲ್ಲೂ ಸೌಗೆಯಲ್ಲೂ ಮಾಡ್ಬೋದು, ಬಟ್ ಅನಿಲ್ ಸೌಗೆಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತಲ್ವ. ಸೊ ನಾನು ಅನಿಲ್ ಸೌಗೆಲೇ ಮಾಡಿದ್ದು. ಆಮೇಲೆ ಅನಿಲ್ ಸೌಗೆ ಮಾಡಬೇಕಾದಾಗ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ, ಫಸ್ಟು ಇದನ್ನೆಲ್ಲ ಮಾಮೂಲಿ ಮಾಡ್ಕೋತಾರೆ. ಏನು ಈ ಮಸಾಲೆ ಅಂತ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಂಡು ಬಾಡಿಸ್ಕೊಂಡು ಒಂದು ಕಡೆ ಮಾಡಿಕೊಂಡ್ರೆ ಕುದಿಸ್ಕೋತಾರೆ. ಇನ್ನೊಂದು ಸೈಡಲ್ಲಿ ಏನು ಮಾಡ್ತಾರೆ ಅಂತಂದರೆ, ಬಿಸಿನೀರಿಗೆ ಸೌಗೆ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಜಾಲರಿಲೆಲ್ಲ ಸೋಸ್ಕೊಂಡು ಆಮೇಲೆ ಇದಕ್ಕೆ ಹಾಕ್ಕೋತಾರೆ. ನಾನು ಆ ಥರ ಏನು ಮಾಡ್ಕೊಳ್ಳಲ್ಲ. ಸೊ ಕಣ್ಣಳ್ತೆಲೆ ಇಷ್ಟಕ್ಕಿಷ್ಟು ನೀರು ಅಂತ ಹೇಳಿದ್ರೆ ಹಾಕ್ಕೊಂಡ್ರೆ ಸಾಕಲ್ವಾ ಅಂತ ಹೇಳಿಬಿಟ್ಟು ನಾನು ಆ ಥರ ಸಪ್ರೇಟಾಗೆಲ್ಲ ಡಬಲ್ ಕೆಲಸ ಮಾಡ್ಕೊಳಕ್ಕೆ ಹೋಗಲ್ಲ. ನೀವು ಅಷ್ಟೇ, ಸುಮ್ಮನೆ ಬೆಳಗಿನ ಟೈಮ್ ಸಿಗೋದೇ ಇಲ್ಲ, ಅದರಲ್ಲೂ ಈ ಟೆನ್ಷನಲ್ಲೆಲ್ಲ ಯಾಕೆ ಡಬಲ್ ಕೆಲಸ ಮಾಡ್ಕೋಬೇಕಲ್ವಾ. ಸೊ ನೋಡಿ, ಆರಾಮಾಗೆ ಕಣ್ಣಳ್ತಲೆ ಹಾಕ್ಕೊಂಡೆ. ಹಾಕ್ಕೊಂಡು ಈ ಥರ 4 ಸ್ಪೂನ್ 4 ಗ್ಲಾಸ್ ನೀರು ಹಾಕ್ಕೊಂಡೆ, ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ಕೊಂಡೆ. ಮಾಮೂಲಿ ಒಂದು ಪ್ಲೇಟ್ ತೊಗೊಂಡೆ, ಅದರಲ್ಲಿ 2 ಸಲ ಸೌಗೆನ ಹಾಕ್ಕೊಂಡೆ. ಅದನ್ನೇನು ಉರಿಯೋದೇನು ಬೇಡ ಅಲ್ವಾ, ಅನಿಲ್ ಸೌಗೆ ಯಾರು ಏನು ಉರಿಯಲ್ಲ. ಸೊ ಹಾಗೆ ಹಾಕ್ಕೊಂಡು ಒಂದು 5 ನಿಮಿಷ ಮುಚ್ಚಿಟ್ಕೊಂಡು ಮಾಮೂಲಿ ಅದಕ್ಕೆ ಕುದಿಬೇಕಾದಾಗಲೇ ಉಪ್ಪು ಹಾಕ್ಕೊಂಡಿದ್ವಲ್ಲ, ಅದನ್ನು ಹೇಳೋದನ್ನು ಮರೆತೆ ನಾನು. ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಆಫ್ ಮಾಡಿಕೊಂಡೆ. ಆಫ್ ಮಾಡಿದ್ಮೇಲೆ ಸರ್ವ್ ಮಾಡೋಕ್ಕೆ ಹೋಗಬೇಡಿ, ಒಂದು 5 ನಿಮಿಷ ಬಿಡಿ, ಅದು ಚೆನ್ನಾಗಿ ಅರಳಬೇಕಲ್ವ, ಉಡಿ ಉಡಿಯಾಗಿ ಚೆನ್ನಾಗಿ ಬರುತ್ತೆ. ಟೇಸ್ಟು ಕೂಡ ಸಖತ್ತಾಗಿತ್ತು. ಆ್ಯಂಡ್ ನನ್ನ ಮಗ ಆವಾಗಲೇ ರೆಡಿ ಆಗಿಬಿಟ್ಟು ಅಮ್ಮ ಆಯಿತಾ ಅಂತ ನೋಡ್ತಾ ಇದ್ದ. ಒಂದೆರಡು ನಿಮಿಷ ಮಗನೇ ಅಂತ ಹೇಳಿ ಅವನು ಕಳಿಸ್ಕೊಟ್ಟೆ. ಆ್ಯಂಡ್ ಇಲ್ಲಿ ಮಿಲ್ಕ್ ಕೂಡ ರೆಡಿ ಆಯಿತು. ಕಸ್ಟರ್ಡ್ ಪೌಡರ್ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡೆ. ಹಾಕ್ಕೊಂಡು ನಾನೇನು ಇಲ್ಲಿ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಏನನ್ನು ಬಳಸಲಿಲ್ಲ. ಸೊ ಇಲ್ಲಿ ನೋಡಿ ಮಕ್ಳಿಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ಅವ್ರ ಪಾಡಿಗೆ ಅವ್ರು ತಿಂತಾ ಇರಲಿ, ಒಂದು ಸ್ವಲ್ಪ ನನಗೂ ಸ್ವಲ್ಪ ಫಾಸ್ಟಾಗಿ ಕೆಲಸ ಇತ್ತು, ತಿನ್ಕೊಳ್ರಿ ಅಂತ ಹೇಳಿಬಿಟ್ಟು. ಸೊ ಚಿಕ್ಕವನಿಗೆ ನಮ್ಮ ಮನೆಯವರೇ ತಿನ್ನಿಸ್ತಾಯಿದ್ರು. ಆ ಮಿಲ್ಕ್ನ ಎತ್ತಿ ಸೈಡಲ್ಲಿ ಇಟ್ಕೊಂಡೆ, ಅಂತ ಅಂದರೆ ಸ್ವಲ್ಪ ಬೇಗ ಆರಲಿ ಅಂತ ಹೇಳಿಬಿಟ್ಟು, ಮಕ್ಕಳು ಸ್ವಲ್ಪ ತಿನ್ಕೊಂಡು ಹೋದರೆ ನೆಮ್ಮದಿ ಅಲ್ವಾ ಅಂದ್ಬಿಟ್ಟು ಫ್ಯಾನ್ ಗಾಳಿಗೆ ಇಟ್ಟೆ ನಾನು, ಹಾಲಲ್ಲಿ ಇಟ್ಟೆ, ಅದನ್ನು ತೋರಿಸ್ಲಿಲ್ಲ. ಸೊ ಇಲ್ಲೆಲ್ಲ ಹಣ್ಣು, ಇಲ್ಲಿ ಯಾವ್ಯಾವ ಹಣ್ಣು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ ದಾಳಿಂಬೆ ಹಾಕ್ಕೊಂಡಿದ್ದೀನಿ, ಆಪಲ್ ಹಾಕ್ಕೊಂಡಿದ್ದೀನಿ, ಮರ್ಸೇಬ್ ಹಾಕ್ಕೊಂಡಿದ್ದೀನಿ, ಬನಾನ ಹಾಕ್ಕೊಂಡಿದ್ದೀನಿ. ಆಮೇಲೆ ಸೈಡಲ್ಲೂ ಕೂಡ ಏನು ಡ್ರೈ ಫ್ರೂಟ್ಸ್ ಇತ್ತು ಮನೆಯಲ್ಲಿ, ಅದನ್ನು ಕೂಡ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಬಾದಾಮಿ, ಪಿಸ್ತಾ, ಗೋಡಂಬಿ, ದ್ರಾಕ್ಷಿ ನಾನು ಹಾಕೋಕ್ಕೆ ಹೋಗಲಿಲ್ಲ. ಆಮೇಲೆ ಮಾಮೂಲಿ ಹಾಕ್ಕೊಂಡು ಆ ಮಿಲ್ಕ್ ಕೂಡ ಎಲ್ಲ ಹಾರಿತ್ತು, ಅದನ್ನೇ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೆ. ಸೊ ಮಕ್ಳಿಗೂ ಕೂಡ ಕೊಟ್ಟೆ. ನೋಡಿ ಎಷ್ಟು ತರಲೆ ಮಾಡ್ತಾ ಇದ್ದಾರೆ. <laughs> ಸ್ವಲ್ಪ ಸಾವಿಗೆ ಉಪ್ಪಿಟ್ಟು ತಿಂದರು. ಹೇಗಿದೆ ಟೇಸ್ಟ್ ಅಂತ ಕೇಳ್ತಾ ಇದ್ದೆ ಅವ್ರನ್ನ. ಅದಕ್ಕೆ ಚೆನ್ನಾಗಿದೆ ಅಮ್ಮ ಅಂತ ಹೇಳಿ ಅವರು ತಿಂತಾ ಇದ್ದಾರೆ. ಅವರನ್ನು ತಿಂದಾದ್ಮೇಲೆ ಸ್ಕೂಲಿಗೆ ಕರ್ಕೊಂಡೋಗ್ಬಿಟ್ಟೆ. ಬಿಟ್ಟು ಬಂದಮೇಲೆ ನಾನು ತಿಂಡಿಗೆ ತಿನ್ಕೊಂಡು ನಮ್ಮನೆಯವರು ಕೂಡ ಡ್ಯೂಟಿಗೆ ಹೊರಟ್ರು. ಸೊ ನಾನು ತಿಂಡಿ ತಿನ್ಕೊಂಡು ಇನ್ನು ಮಾರ್ಕೆಟ್ಗೆ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಹೊರಟ್ಬಿಟ್ಟೆ. ವಿಡಿಯೋನ ತುಂಬ ಜನ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you for watching friends.